ಭಾರತ ದೇಶಕ್ಕೆ ಕೈ ಮುಗಿದು ಕಾಲು ಬಿದ್ದು ವಿನಂತಿ ಮಾಡ್ತಾ ಇದ್ದಾರೆ, ನಾವು ಪಾಕಿಸ್ತಾನದಿಂದ ನಾವು ಭಾರತಕ್ಕೆ ಬರ್ತೀವಿ ಬರ್ತೀವಿ ಅಂತ ಅಲ್ಲಿನ ಜನ ಪಾಕಿಸ್ತಾನದಿಂದ ನಾವು ಭಾರತಕ್ಕೆ ಬರ್ತೀವಿ ಬರ್ತೀವಿ ಅಂತ ಅಲ್ಲಿನ ಜನ ಹೋರಾಟ ಮಾಡ್ತಿದ್ದಾರೆ. ಜಮ್ಮು ಕಾಶ್ಮೀರ ಇರುವಂತ ಜೆ ಎ ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. ಪಾಕಿಸ್ತಾನದಲ್ಲಿ, ಪಾಕಿಸ್ತಾನ ಈ ಪ್ರದೇಶದಲ್ಲಿ, ಈ ದೇಶದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ ನಾವೆಲ್ಲ ನೋಡ್ಬೋದು. ನಮ್ಮ ಶತ್ರು ರಾಷ್ಟ್ರದಂತ ಪಾಕಿಸ್ತಾನದ ಜನರು ವಿಲಿ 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 ಒದ್ದಾಡ್ಕತ್ತಾರವರು. ಒಂದು ಗ್ಯಾಸ್ ಬೆಲೆ ಹನ್ನೆರಡು ಸಾವಿರ ರೇಟ್ ಆಗಿದೆ. ಒಂದು ಪೆಟ್ರೋಲ್, ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎರಡ್ನೂರು ಮುನ್ನೂರು ರೂಪಾಯಿ ಆಗಿದೆ. ಒಂದು ಲೀಟರ್ ಹಾಲಿನ ಬೆಲೆ ಮುನ್ನೂರು ನಾಲ್ಕುನೂರು ರೂಪಾಯಿ ಆಗ್ತಾ ಇದೆ. ಆ ದೇಶದ ಪಾಕಿಸ್ತಾನದ ಪರಿಸ್ಥಿತಿ ಇವತ್ತು ಏನೆಲ್ಲ ಆಗ್ತದೆ, ಬೆಳವಣಿಗೆ ಆಗ್ತದೆ, ನಾವೆಲ್ಲ ನಮ್ಮ ಭಾರತೀಯರು ನೋಡಿ ನಾವು ಖುಷಿ ಪಡಬೇಕು. ಇಲ್ಲಿರುವಂತ ಈ ದೇಶದ ಅನ್ನ ತಿಂದು ಈ ದೇಶಕ್ಕೆ ಮೋಸ ಮಾಡುವ ಪಾಕಿಸ್ತಾನದ ಮನಸ್ಥಿತಿ ಹೊಂದಿರುವ ದೇಶ ದ್ರೋಹಿಗಳೇ, ನಿಮ್ಮ ದೇಶ ಪಾಕಿಸ್ತಾನ ವಿಲಿ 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 ಒದ್ದಾಡಕತ್ತದ. ಯಾಕೆ ಒದ್ದಾಡಕತ್ತದ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು. ಅಲ್ಲಿನ ಜನರ ಪರಿಸ್ಥಿತಿ ಏನೆಲ್ಲ ಆಗಿದೆ ನೋಡಿ. ನಮ್ಮ ಜಮ್ಮು ಕಾಶ್ಮೀರದಲ್ಲಿರುವಂತ, ನಮ್ಮ ದೇಶದಲ್ಲಿರುವಂತ, ನಮ್ಮದೇ ಪ್ರದೇಶದಂತ ಪಾಕಿಸ್ತಾನ ಪಿ ಒ ಕೆ ವಶಪಡಿಸಿಕೊಂಡಿದೆ. ಆ ಪಿ ಒ ಕೆಯಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ ನೋಡ್ಬೋದು. ಅಲ್ಲಿನ ಜನರು ದೇಶ, ಭಾರತ ದೇಶಕ್ಕೆ ಜೈಕಾರ ಕೂಗ್ತಾ ಇದ್ದಾರೆ, ಭಾರತ್ ಮಾತಾ ಕಿ ಜೈ ಅಂತ ಇದ್ದಾರೆ. ಭಾರತ ದೇಶಕ್ಕೆ ಕೈ ಮುಗಿದು ಕಾಲು ಬಿದ್ದು ವಿನಂತಿ ಮಾಡ್ತಾ ಇದ್ದಾರೆ, ನಾವು ಪಾಕಿಸ್ತಾನದಿಂದ ನಾವು ಭಾರತಕ್ಕೆ ಬರ್ತೀವಿ ಬರ್ತೀವಿ ಅಂತ ಅಲ್ಲಿನ ಜನ ಹೋರಾಟ ಮಾಡ್ತಿದ್ದಾರೆ. ಜಮ್ಮು ಕಾಶ್ಮೀರ ಜೆ ಎ ಸಿ ಅಂತೇಳಿ ಸಂಘಟನೆ ಇದೆ. ಆ ಸಂಘಟನೆ ನೇತೃತ್ವದಲ್ಲಿ ವಾಣಿಜ್ಯೋದ್ಯಮ ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಗಳು ಸೇರಿ ಇವತ್ತು ಪಾಕಿಸ್ತಾನದ ವಿರುದ್ಧ, ಸೇನೆಯ ವಿರುದ್ಧ, ಅಲ್ಲಿನ ಪೊಲೀಸ್ ಇಲಾಖೆ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ ಅಲ್ಲಿನ ಪಾಕಿಸ್ತಾನದ ಜನರು. ನೋಡಿ, ಪಾಕಿಸ್ತಾನದ ದೊಡ್ಡ ಹೋರಾಟದ ಸಭೆಯಲ್ಲಿ ಭಾರತದ ತ್ರಿವರ್ಣ ಧ್ವಜ ಧ್ವಜ ಹಾರಾಡ್ತಿದೆ. ಬಹುಶಃ ಇತ್ತೀಚೆಗಷ್ಟೇ ಭಾರತದ ಗೃಹ ಮಂತ್ರಿ ಅಮಿತ್ ಶಾ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಭಾರತದ ನರೇಂದ್ರ ಮೋದಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಭಾರತದ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಆ ಏನು ಪಾಕಿಸ್ತಾನ ಅಕ್ಯುಪಡಿದ ಪಿ ಒ ಕೆ ಪ್ರದೇಶ ನಾವು ಮತ್ತೆ ಭಾರತಕ್ಕೆ ನಾವು ಮರಳಿ ತರ್ತೀವಿ, ಅದನ್ನು ವಶಪಡಿಸಿಕೊಂಡು ಭಾರತದ ದೇಶದಲ್ಲಿ ನಾವು ಅದನ್ನು ವಿಲೀನ ಮಾಡ್ತೀವಿ ಅಂತ ಹೇಳಿದಂತ ಅಮಿತ್ ಶಾ ಅವರು, ಬಹುಶಃ ನಾವೆಲ್ಲ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು. ನಮ್ಮದೇ ದೇಶ, ನಮ್ಮದೇ ಪ್ರದೇಶವನ್ನ ಪಾಕಿಸ್ತಾನ ಆಕ್ರಮಣವಾಗಿ ಸುಮಾರು ವರ್ಷಗಳ ಹಿಂದೆ ಅದನ್ನ ಅಕ್ಯುಪೈಡ್ ಮಾಡಿಕೊಂಡಿತ್ತು. ಇವತ್ತಿನ ಅಲ್ಲಿನ ಜನ ಯಾವ ರೀತಿಯಾಗಿ ಯಾವ ರೀತಿಯಾಗಿ ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ ನೋಡಿ.
ಅಲ್ಲಿನ ದೇಶದ್ರೋಹಿಗಳು, ಅಲ್ಲಿನ ದೇಶ ವಿರೋಧಿಗಳ ಗುಂಪುಗಳು ಇವತ್ತು ಏನೆಲ್ಲ ಮಾಡ್ತಿದ್ದಾರೆ. ಅದಕ್ಕೆ ಹೇಳೋದು, ಈ ದೇಶಕ್ಕೆ ನರೇಂದ್ರ ಮೋದಿ ಅಂತ ನಾಯಕ ಇದ್ದ ಪರಿಣಾಮ ಪರಿಣಾಮ ಇವತ್ತು ಭಾರತ ವಿಶ್ವಗುರು ಆಗ್ತಿದೆ. ಪಾಕಿಸ್ತಾನದ ದೇಶದ ಪರಿಸ್ಥಿತಿ ಏನೆಲ್ಲ ಬಂದಿದೆ ನಾವೆಲ್ಲ ನೋಡಬಹುದು. ನೋಡಿ, ಪಾಕಿಸ್ತಾನದ ಪರಿಸ್ಥಿತಿ, ಒಂದು ಹಾಲು ರೇಟು ಮುನ್ನೂರು ನಾಲ್ಕುನೂರು ಆಗ್ತಿದೆ, ಒಂದು ಗ್ಯಾಸ್ ಬೆಲೆ ಹನ್ನೆರಡು ಸಾವಿರ ಆಗ್ತಿದೆ. ಅಲ್ಲಿನ ಜನರ ಮನಸ್ಥಿತಿಯಲ್ಲಿ ಜನರ ಸಂಸಾರದ ಪರಿಸ್ಥಿತಿ ಹದಗೆಟ್ಟಿದೆ, ಆ ದೇಶದ ಪರಿಸ್ಥಿತಿ ಸಂಪೂರ್ಣ ಹದಗೆಟ್ಟಿದೆ. ಭಾರತದ ವಿರುದ್ಧ ಏನೆಲ್ಲ ಮಾತಾಡ್ತಾರೆ ಎಲ್ಲ ದೇಶದ್ರೋಹಿಗಳು, ಎಲ್ಲ ಕಾಂಗ್ರೆಸ್ನ ಮನಸ್ಥಿತಿಗಳು ಪಾಕಿಸ್ತಾನದ ಪರವಾಗಿ ಮಾತಾಡ್ತವೆ. ಅವರಿಗೊಂದು ನೇರವಾಗಿ ಎಚ್ಚರಿಕೆ ಹೇಳ್ತೀವಿ, ಒಂದು ಸಲ ನಿಮ್ಮದೇ ಅಣ್ಣತಮ್ಮರಾದಂಥ ಪಾಕಿಸ್ತಾನ, ಅದೇನು ನಿಮ್ಮ ಮನಸ್ಥಿತಿ ಅಲ್ಲ ದೇಶದ್ರೋಹಿಗಳೇ, ನಿಮ್ಮ ಮನಸ್ಥಿತಿ ಪಾಕಿಸ್ತಾನದಿದೆ. ಆ ಪಾಕಿಸ್ತಾನದ ಜನರಿಗೆ ಕೇಳಿ ಪಾಕಿಸ್ತಾನದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತದೆ, ಕಾಶ್ಮೀರದ ಜಮ್ಮು ಕಾಶ್ಮೀರದ ಜಮ್ಮು ಕಾಶ್ಮೀರ ನಮಗೆ ಬೇಕು ಬೇಕಂತೇಳಿ ಜನ ಒದರಾಡ್ತಿದ್ರು, ಅದೆಲ್ಲ ಬಂದಾಗಿದೆ. ಅದು ನರೇಂದ್ರ ಮೋದಿಯ ಪುಣ್ಯ. ಇವತ್ತು ಪಾಕಿಸ್ತಾನದ ಕೂಡ ಇವತ್ತು ಅಲ್ಲಿನ ಜನ ಕೂಡ ನರೇಂದ್ರ ಮೋದಿ ಬೇಕಂತ ಅಂತಿದ್ದಾರೆ. ನೋಡಿ, ಇತ್ತೀಚೆಗಷ್ಟೇ ಆ ಪಾಕಿಸ್ತಾನದ ಒಬ್ಬ ತರಾರ್ ಅಂತ ಹೇಳಿ, ಸಾಜಿದ್ ತರಾರ್ ಅಂತೇಳಿ ಪಾಕಿಸ್ತಾನದ ಉದ್ಯಮಿ, ಆ ಪಾಕಿಸ್ತಾನದ ಉದ್ಯಮಿ ಭಾರತ ವಿಶ್ವಗುರು ಆಗ್ತದೆ, ಭಾರತ ಜಗತ್ತಿನಲ್ಲಿ ಅತ್ಯಂತ ಮುಂದುವರಿದ ರಾಷ್ಟ್ರಗಳಲ್ಲಿ ಬೆಳೀತಾ ಇದೆ, ಭಾರತ ಡೆವಲಪ್ಮೆಂಟ್ ಆಗ್ತಾ ಇದೆ, ಅಂತಹ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ನಾಯಕ ಪಾಕಿಸ್ತಾನಕ್ಕೆ ಬೇಕು. ಮುಂದಿನ ದಿನಗಳಲ್ಲಿ ಭಾರತ ಮತ್ತು ಪಾಕಿಸ್ತಾನ ಬಾಂಧವ್ಯವಾಗಬೇಕು, ಗಟ್ಟಿತನ ಬಾಂಧವ್ಯ ಆಗ್ಬೇಕಂತೇಳಿ ಅಲ್ಲಿನ ಆ ದೇಶದ್ರೋಹಿ ಪಾಕಿಸ್ತಾನದ ಉದ್ಯಮಿ ಸಾಜಿದ್ ತರಾರ್ ಅಂತೇಳಿ ಈ ರೀತಿಯಾಗಿ ನರೇಂದ್ರ ಮೋದಿ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ವ್ಯಕ್ತಪಡಿಸ್ತಿದ್ದಾರೆ. ನೋಡಿ, ಇತ್ತೀಚೆಗಷ್ಟೇ ಮೊನ್ನೆ ಮೊನ್ನೆ ಪಾಕಿಸ್ತಾನದ ಸಚಿವರು ಕೂಡ ಸಚಿವರು ಪಾಕಿಸ್ತಾನದ ಸಚಿವರು ಕೂಡ ಏನೆಲ್ಲ ಮೋದಿ ಮೋದಿ ಬಗ್ಗೆ ಮಾತಾಡ್ತಾರೆ, ಭಾರತ ದೇಶದ ಹೆಮ್ಮೆ, ಭಾರತ ದೇಶದ ಬಗ್ಗೆ ಹೆಮ್ಮೆಗಳನ್ನು ಮಾತಾಡ್ತಾರೆ, ಹೆಮ್ಮೆಯ ಮಾತುಗಳನ್ನು ಆಡ್ತಾರಪ್ಪ ಅಂದ್ರೆ ಬಹುಶಃ ಭಾರತದ ಬಗ್ಗೆ ಪಾಕಿಸ್ತಾನಕ್ಕೆ ಗೊತ್ತಾಗಿದೆ. ಆದ್ರೆ ಈ ದೇಶದ ಅನ್ನ ತಿಂದು, ಈ ದೇಶದ ಗಾಳಿನ ಸೇವೆ ಮಾಡಿ, ಈ ದೇಶದ ನೀರು ಕುಡಿದು ಇಲ್ಲಿನ ಜನರು ಪಾಕಿಸ್ತಾನಕ್ಕೆ ಜೈಕಾರ ಅಂತಾರಲ್ಲ, ಅಂತಹ ನಾಮರ್ದ ನಪುಸಂಕ ದೇಶದ್ರೋಹಿಗಳು ಒಂದು ಸಾರಿ ಪಾಕಿಸ್ತಾನಕ್ಕೆ ಹೋಗು ಬನ್ನಿ. ಆ ಪಾಕಿಸ್ತಾನದ ದೇಶದ್ರೋಹಿಯ ಪಾಕಿಸ್ತಾನದ ಪರಿಸ್ಥಿತಿ ವಿಲಿ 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 ಒದ್ದಾಡ್ಕತ್ತಾರ ಅವರೇ. ಅಂಥವ್ರಿಗೆ ನೀವು ಜೈಕಾರ ಹಾಕ್ತೀರಿ ಈ ದೇಶದ ಅನ್ನ ತಿಂದು. ನೋಡಿ, ಪಾಕಿಸ್ತಾನದ ಪರಿಸ್ಥಿತಿ ಪಾತಾಳಕ್ಕೆ ಹೋಗಿದೆ. ಪಾಕಿಸ್ತಾನ ಬೇರೆ ಬೇರೆ ದೇಶದಲ್ಲಿ ಕೈ ಮುಗಿದು ಕಾಲು ಬಿದ್ದು ಅವ್ರಿಗೆ ದುಡ್ಡು ತಗೊಂಡ್ ದುಡ್ಡು ಕೊಡ್ ದುಡ್ಡು ಕೊಡ್ರಿ, ನಮಗ ದೇಶಕ್ಕೆ ಸಂಸಾರ ನಡ್ಸಕ್ಕಾಗಲ್ಲ ಅಂತ ಒಂದು ಮನಿ ಸಂಸಾರ ನಡ್ಸಕ್ಕಾಗಲ್ಲ, ಒಂದು ದೇಶದ ಆರ್ಥಿಕವನ್ನು ಬೆಳೆಸಬೇಕು, ಉಳಿಸ್ಬೇಕಂದ್ರೆ ಇವತ್ತು ಪಾಕಿಸ್ತಾನ ಬೇರೆ ಬೇರೆ ದೇಶದಲ್ಲಿ ಹೋಗಿ ಕೈ ಚಾಲ್ತಿದೆ. ಆ ದೇಶದ ವಿಧಾನಸೌಧ, ಯಾವ್ಯಾವೋ ದೇಶದ ಕಟ್ಟಡಗಳನ್ನು, ಕ್ರೀಡೆ ಕ್ರೀಡಾಂಗಣಗಳನ್ನ ಮಾರಕತ್ತಾರ, ಜನರಿಗೆ ಅಡಾಡಕತ್ತಾರ ಬೇರೆ ಬೇರೆ ದೇಶದಲ್ಲಿ. ಆದರೆ ಭಾರತದ ಪರಿಸ್ಥಿತಿ ಆಗಿಲ್ಲ. ಯಾಕಂದ್ರೆ ಈ ದೇಶದಲ್ಲಿ ಗಟ್ಟಿತನ ಇರುವಂತ ನರೇಂದ್ರ ಮೋದಿ ಈ ದೇಶದಲ್ಲಿ ಪ್ರಧಾನಮಂತ್ರಿ ಇದ್ದಾರೆ. ಹಾಗಾಗಿ ಇವತ್ತು ನಾವು ಭಾರತದಲ್ಲಿ ಸುಭದ್ರವಾಗಿ ಇದ್ದೀವಿ. ಅದಕ್ಕೆ ಯಾರಾದರೂ ಒಳ್ಳೆ ಜನನಾಯಕ ಇದ್ರೆ ಅದು ನರೇಂದ್ರ ಮೋದಿ ಅಂತ ನಾಯಕ. ಯಾರು ಪಾಕಿಸ್ತಾನದ ಪರವಾಗಿ ಮಾತಾಡ್ತಾರೆ, ಯಾರು ಭಾರತದ ವಿರುದ್ಧ ಜೈಘೋಷಣಕ್ಕೆ ಹೋಗ್ತಾರೆ, ಯಾರು ಭಾರತದ ಸರ್ಕಾರದ ವಿರುದ್ಧ ಯಾರು ಹೋರಾಟ ಮಾಡ್ತಾರೆ, ಅವರು ಒಂದು ಬಾರಿ ನೀವೆಲ್ಲ ನಿಮ್ಮದೇ ಅಣ್ಣ ತಮ್ಮರ ದೇಶ ಪಾಕಿಸ್ತಾನ ಇದೆ. ಯಾಕಂದ್ರೆ ನೀವೆಲ್ಲ ದೇಶದ್ರೋಹಿಗಳು. ನಿಮ್ಮ ದೇಶದ್ರೋಹಿಗಳ ಅಣ್ಣ ತಮ್ಮರು ಪಾಕಿಸ್ತಾನ ಒಳಗೆ ಯಾವ ರೀತಿ ಒದ್ದಾಡಕತ್ತಾರ ಅವ್ರ ಬಗ್ಗೆ ನೀವು ಸ್ವಲ್ಪ ಸ್ಟಡಿ ಮಾಡ್ಕೊಂಡು ಬಂದು ಈ ದೇಶದಾಗ ಬದುಕ್ರಿ ಅಂತೇಳಿ ನಾನು ನಿಮಗೊಂದು ಎಚ್ಚರಿಕೆ ಹೇಳ್ತೀನಿ. ಯಾರು ದೇಶದ್ರೋಹಿಗಳಿದ್ದಾರೆ, ಯಾರು ಭಾರತದ ವಿರೋಧಿ ವಿರೋಧಿಗಳಿದ್ದಾರೆ, ಒಮ್ಮೆ ನೀವು ಪಾಕಿಸ್ತಾನಕ್ಕೆ ಹೋಗಿ ಬಂದು ಭಾರತದ ಬಗ್ಗೆ ಮಾತಾಡ್ರಿ ಅಂತೇಳಿ ನಾನು ಎಚ್ಚರಿಕೆ ಕೊಡ್ತೀನಿ. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಷಯಗಳ ಬಗ್ಗೆ ನಾವೆಲ್ಲ ಮಾತಾಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಲಿಂಕ್ ಎಲ್ಲ ವಾಟ್ಸಪ್ಪಲ್ಲಿ ಶೇರ್ ಮಾಡ್ಬೇಕಂತೇಳಿ ನಮ್ಮಲ್ಲಿ ನೆನೆಸ್ಕೊಳ್ತೇನೆ. ಜೈ ಹಿಂದ್, ವಂದೇ ಮಾತರಂ.